ವಿಚಾರ ಅನ್ನೋ ದೀಪ ಉಪೇಂದ್ರ ಸರ್ ಹಚ್ಚಿದ್ರು. ಆ ದೀಪದಿಂದನ ಇನ್ನೊಂದಿಷ್ಟು ದೀಪಗಳು ಬೆಳಗೋದಿಕ್ಕೆ ಶುರು ಮಾಡಿದ್ವು. ಅದೇ ರೀತಿ ಆ ಬೆಳಗಿದಂಥ ದೀಪ ಇನ್ನೊಂದು ದೀಪನ ಹಚ್ಚೋದಕ್ಕೆ ಶುರು ಮಾಡ್ತು. ಅಂದರೆ ವಿಚಾರಗಳು ಇದೇ ರೀತಿ ಸ್ಪ್ರೆಡ್ ಆಗ್ತಾ ಹೋದ್ವು. ಈ ರೀತಿ ಸಾಕಷ್ಟು ವಿಚಾರಗಳು ಒಬ್ಬರಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ಬರಿಗೆ ಹರಡ್ತಾ ಹೋದ್ವು. ಕೊನೆಗೆ ಸಾಕಷ್ಟು ದೀಪಗಳು, ಸಾಕಷ್ಟು ದೀಪಗಳು ಬೆಳಗ್ತಾ ಹೋದ್ವು. ಇದೇ ರೀತಿ ಅಲ್ವಾ ಪ್ರಜಾಕೀಯ ಅನ್ನೋ ವಿಚಾರ ನಮಗೆಲ್ಲ ತಲುಪಿದ್ದು. ಈ ಪ್ರಜಾಕೀಯ ಅನ್ನೋ ವಿಚಾರನ ನಾವೆಲ್ಲರಿಗೂ ತಿಳಿಸ್ಬೇಕಾದಂತ ಅವಶ್ಯಕತೆ ಇದೆ. ಎಲ್ರಿಗೂ ನಾನು ದೀಪ ಹಚ್ಚುತ್ತೀನಿ ಅನ್ನೋದಕ್ಕಿಂತ ಎಲ್ಲರೊಳಗೆ ಒಂದೊಂದು ದೀಪ ಆರದಂತೆ, ಕೆಡದಂತೆ, ಒಂದು ಸಣ್ಣ ಕಿಡಿ ಬೆಳಗುವಂತೆ ಮಾಡುವಂತ ಅವಶ್ಯಕತೆ ಈಗಿದೆ. ನೋಡಿ, ನಿಮಗ್ ಬಿಟ್ಟಿದ್ದು. ಇಲ್ಲ ದೀಪ ಕೆಡಿಸ್ತೀರಾ, ಇಲ್ಲ ದೀಪ ಹಚ್ಚುತ್ತೀರಾ, ನಿಮಗ್ ಬಿಟ್ಟಿದ್ದು. ಎಲ್ಲರೊಳಗಿನ ದೀಪವನ್ನ ಬೆಳಗೋದಿಕ್ಕೆ ಈ ದೀಪಾವಳಿ ಸಾಕ್ಷಿ ಆಗ್ಲಿ. ಪ್ರಜಾಕೀಯ ಅನ್ನೋ ವಿಚಾರಗಳನ್ನ ನಾವೆಲ್ಲರೂ ಕೂಡ ಏನೋ ಢಾಮ್ ಢೂಮ್ ಪಟಾಕಿ ಹೊಡಿತಾರಲ್ಲ, ಆ ರೀತಿ ಏನು ಬೆಳಗಿಸ್ಬೇಕಾದ ಅವಶ್ಯಕತೆಗಳಿಲ್ಲ. ಸೈಲೆಂಟಾಗಿ ಎಲ್ರಿಗೂ ಹಚ್ಬೋದು, ಸೈಲೆಂಟಾಗಿ ಎಲ್ರಿಗೂ ಕೂಡ ಈ ವಿಷಯನ ತಿಳಿಸ್ಬೋದು. ತಿಳಿಸೋದಕ್ಕೆ ಈ ಮೊಬೈಲ್ ಇದ್ದೇ ಇದೆಯಲ್ವಾ, ಮಾಡ್ಬೋದಲ್ವಾ? ಪ್ರಜಾಕೀಯ ದೀಪ ಹಚ್ಚಿ, ವಿಚಾರಗಳನ್ನ ಎಲ್ಲರೊಳಗೆ ಹಚ್ಚಿ. ಧನ್ಯವಾದಗಳು. ನಮ್ಮ ಮನೆಯ ದೀಪ. ನಮ್ಮ ಗೌರಿ. ಪಟಾಕಿ ಸೌಂಡಿಗೆ ಹೆದರ್ತಾ ಇದ್ದೀರಾ? ದೀಪ ಹಚ್ಚೋಣ, ಪ್ರಜಾಕೀಯ ದೀಪ ಹಚ್ಚೋಣ.